ಇರಿ ಇರಿ, ಎಲ್ಲಿ ಹೋದ್ಲ ಯವ್ವ ಈಕಿ? ಒಲಿ ನೋಡಿರ ಹಾಂ ಒಳಗೆ ಕಿಚ್ಚೆಲ್ಲ ಐತೆ, ಕಟ್ಟಿಗೆಲ್ಲ ನುಂದೋಗ್ಯಾವ. ಇದು ಅನ್ನ ಡಬರಿ ಹಂಗೆ ಇಟ್ಟಾಳಿಕೆ. ಇದು ಅನ್ನ ಯಾವಾಗ ಆಗೋದು? ಯಾವಾಗ ನನ್ನ ಮಗ ಉಣ್ಣ ಕಟ್ಟೋದು? ಅವ್ ಹೊಲಕ್ಕೆ ಹೋಗಿ ಅಲ್ಲಿ ಉಪವಾಸ ಕುಂತಾನೆ, ಈಕಿನ್ನ ಎದ್ದಿಲ್ಲೋ ಏನೋ, ಇಟ್ಟು ಎಲ್ಲಿ ಹರಿಗಾಡಕ್ಕೆ ಹೋಗಿದ್ದಾಳೋ ಏನು ತಾನು. ನನಗಂತೂ ಸಾಕು ಸಾಕಾಗಿ ಹೋಗೈತೆ ನೋಡಿ ಇರಿ ಸಂಬಂಧ. ಏ ಈರಿ, ಅಯ್ಯೋ ಯವ್ವ, ಅಯ್ಯೋ ಯವ್ವ, ಒಲಿ ಮೇಲೆ ಚಾ ಇಟ್ಟಾಳೆ ಯವ್ವ, ಇಟ್ಟಾಳ, ಎಲ್ಲ ಉಕ್ತತೆ. ಉಶಿ ಉಶು ಉಶಿ ಉಶಿ. ಅಯ್ಯೋ ಏನು ಏನು ಮಾಡ್ದೆ ಈಗ? ಒಲಿ ನುಂದಿಸ್ಬೇಕು. ನನಗಂತೂ ಒಲಿ ನುಂಸಾಕ್ ಬರೋದಿಲ್ಲ. ಎಲ್ಲಿ ಹೋದ್ಲೆ ಈಕಿ? ಈರಿ, ಈ ಪಿಸರೀರಿ, ಎಲ್ಲಿ ಹೋದೆ ನೀನು? ಹೇಳ್ತಿಡಗ್ಲಿ ಬಾರ, ಚಾ ಒಣಗ ಚಾ ಎಲ್ಲ ಉಕ್ ಹೋಗತ್ತ ಬಾರ, ಒಲಿ ನುಂಸ ಬಾರ. ಏನು ನಿನ್ನ ಹೆಜ್ಜೆಡಗ್ಲಿ? ಶ ಶ ಶ ಉಫ್ ಉಫ್ ಉಫ್. ಹೂವ ಉರಿ ಹೋಗತ್ತ ಇವ. ಇದು ಇದು ಜೋರು ಚಿಮ್ನಿ ಹೆಸರು ಹಚ್ಚಿಬಿಟ್ಟಾಳ. ಈ ಚಿಮ್ನಿ ನಿನ್ನ ಸಿಗೋದಿಲ್ಲ, ಪೆಟ್ರೋಲ್ ಹಾಕಿಬಿಟ್ಟಾಳು. ಅದಾಗ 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 ಉರಿ ಆಗತ್ತೆ. ಇದ್ರ ಹೆಚ್ಚಡಗ್ಲಿ ಚಾ ಹೊಗಬಾಸ ಮಾಡಿ ಹೊರ್ತತೆ. ಯವ್ವ, ಎಲ್ಲಿ ಸಸಿ ಕೂಡ್ತ, ಎಲ್ಲಿಂದ ತಂದು ಇದಿ ಮಾಡಿದೆ ಇದನ್ನ? ಪತ್ರೋಲಿನ ಊರು ಪತ್ರೋಲಿನ. ಉಫ್ ಉಫ್, ನಮಗರ ಈ ಒಲಿ ಒದಿಸಿ ಹಚ್ಚೆ ಗೊತ್ತಿಲ್ಲ ಯವ್ವ. ಏನು ಮಾಡೋದ ನನ್ನ ಹಣೆ ಬರ. ಮೊದಲೆಲ್ಲ ಮಗಳು ಮಾಡಿದ್ದ, ಆಮೇಲೆ ದೊಡ್ಡ ಸೊಸಿ ಮಾಡಿಳು, ದೊಡ್ಡ ಸೊಸಿ ಹೋದ್ಲಕಿ ಬ್ಯಾರೆಗೆ. ಈಗ ಈಕಿ ಬಂದಾಳ, ಈಕಿ ಮಾಡ್ತಾಳ ಅಂದ್ರೆ ಈರ್ಯೋ ಪಾರ್ಯೋ ಎಲ್ಲ ನೋಡಯ್ಯವ. ಅಯ್ಯೋ ಉಕ್ಕಾಗತ್ತದೆ, ಬಾರ ಈರಿ. ಏನ್ರಿ ಅತ್ತಿ, ಒಂದೀಟ್ ಹಿತ್ಲಾಕ ಹೋಗಿದ್ದಾನ ಹಂಗೆ ಬಡ್ಕೊಳಕತ್ತಾರಲ್ಲ. ಅಲ್ಲ, ನಾನು ಬೆಳಿಗ್ಗೆನೆ ಎದ್ದು ಕಾಸ ನಿಮ್ಮ ಮಗಗೆ ಉಪ್ಪಿಟ್ಟು ಚಾ ಮಾಡಿಕೊಟ್ಟ, ಉಪ್ಪಿಟ್ಟು ತಿಂದ ಹೊಲಕ್ಕೆ ಹೋದ. ಹಾಂ, ಹಂಗೆ ಕುತ್ಕೊಂಡ ನಾನು ಹಿತ್ಲಾಗ ಒಂದೆರಡು ಬಾಂಡೆ ಅದಾವು ತಿಕ್ಕೊಂಡು ಬಂದ್ರ ಆತಂತ ಒಂದಿಟ್ಟು ಹೋಗಿದನು. ಚಾ ಕಿಟ್ಟ ಅನ್ನಕ್ಕಿಟ್ಟ ಅನ್ನ ಡಬ್ರಿ ಅಲ್ಲೇ ಐತಿ ನೋಡ್ರಿ. ಅದು ಒಂದು ಸ್ವಲ್ಪ ಒಂದಿಟ್ಟು ಒಲಿ ಓದಾಕ ಬರೋದಿಲ್ಲ, ಅನ್ನೆಲ್ಲ ಹಂಜಕ್ಕಾಗಿ ಅಕ್ಕಿ ಕುಂಡಿರ್ತೈತಿ. ಒಂದಿಟ್ಟು ಬುದ್ಧಿಲ್ಲ ಬುಕ್ಕಲಿಲ್ಲ, ನೀವು ಭಾಳ ಕಡಕತ್ರ ಅತ್ತಿ ನನಗೆ. ಅಲ್ಲ, ಒಂದಿಟ್ಟು ಊರಿನ ಒಂದು ಸ್ವಲ್ಪ ಬರೋದು ಅಟ್ಟ ಹುಕ್ಳಕತ್ತಿರಲ್ಲ, ಊರಿನ ಒಂದು ಸ್ವಲ್ಪ ಬರಲ್ಲ ನಿಮಗೆ. ಅಲ್ಲ, ನಾ ಸಿಟಿಯಿಂದ ಬಂದಾಕೆ ಎಲ್ಲಿ ಹಳ್ಳ್ಯಾಗ ಬಿದ್ದು ಉಳ್ಯಾಡ್ದವ್ರು ನೀವು. ಈಗ ವಯಸ್ಸಾಗೈತೆ ಅಂತ ಹೇಳಿ ಎಲ್ಲ ಮರ್ತನ. ಉರಿನ ಒಂದು ಸ್ವಲ್ಪ ಒಂದು ಚರಿಗೆ ನೀರು ತೊಗೊಂಡು ಗೊಜ್ಜಿರ ಉರಿ ನಮ್ದು ಹೋಕತಿ. ಏನ್ರಿ ನೀವು ಒಂದಿಟ್ಟು ಉರಿ ನುನ್ಸಾಕ್ ಬರತ್ತ ನಿಮಗೆ? ಸರಿ ಕಡೆ ಸರಿ, ನಾವು ನುಂದಿಸ್ತೇನೆ ಸರಿ. ಅದು ಚಾಯ್ ಉಕ್ಕುದಿಲ್ಲ ಸರಿ, ಅದು ನಾನು ಅಷ್ಟು ನೀರು ಹಾಕಿ ಇದನ್ನ ಹಾಕಿಟ್ಟನು ಅತ್ತ ಮ್ಯಾಲೆ ಕುದ್ದಿತಿರ್ತದ, ನಿಮ್ಗೆ ಉಕ್ಕಿದಂಗೆ ಅನ್ಸಾಕತ್ತೈತಿ. ಸರಿ ನಡ್ರಿ ಕಡೆ. ಏನೇನ ಮಸಡಿಯಾಗಿನ ಮಾತು ಹರಿಲಿ, ಎಲ್ಲಿ ಹೆಣ್ಣದಿ ನೀ? ಎಲ್ಲಿಂದ ತಂದು ಇದಿ ಮಾಡಿದ್ವು ನನ್ನ ಮಗ ನೀನ? ಹಾಂ, ನೀನು ಮಣ್ಣಿಂದ ಹಾಳಾಕತ್ತಾನ ಬಂದಾಗಿಂದ ಇಲ್ಲಿ ನನ್ನ ಸೊಸೆಯಾಗಿ ಬಂದಾಗಿಂದ ನಿನ್ನ ನನ್ನ ಮಾನ ಮರ್ಯಾದೆ ತಿಕ್ಕಕ್ಕೆ ನಿಂತಿಲ್ಲ ನೀ. ಅಲ್ಲ, ಹನಿ ಮೇಲೆ ಕುಂಕುಮಿಲ್ಲ, ಕೈಯಾಗ ಹೊಳಿ ಇಲ್ಲ. ಹಾಂ ನೋಡು, ನೀ ಅಡುಗೆ ಮನೆಗೆ ಬರಬೇಕು, ತಿನ್ನಬೇಕು, ಉಣ್ಬೇಕು, ಈ ಮನೆಯಾಗ ಇರಬೇಕಂತಿ. ತಲೆಯ ತುಂಬ ಹೂವು, ಕುಂಕುಮ, ಬಳಿ ಎಲ್ಲ ಮಗುನ್ಯಾಗ ಮೊಗಮಟ್ಟ ಹಾಕೊಂಡು ಅಡುಗೆ ಮನೆಗೆ ವಾ. ಇಲ್ಲಂದಿ ಚಾ ಉಕ್ಕಿ ಸುಟ್ಟು ಸುಡುವುದಾಗಿ ಹೋಗ್ಲದ. ನೀ ಮಾತ್ರ ಇಲ್ಲಿ ಅಡುಗೆ ಮನೆಗೆ ಬರ್ತಾನೆ. ನಡಿ ನಡಿ, ಮೊದಲು ನಡಿ ಇಲ್ಲಿಂದ. ನೀ ಮೊದಲು ಹಚ್ಕೊಂಡು ಅದನ್ನೆಲ್ಲ ಹಚ್ಕೊಂಡು ಬಾ. ಹಚ್ಕೋತಾನೆ ಬಿಡ್ರಿ, ಆಮೇಲೆ ಜಳಕ ಮಾಡಿ ಎಲ್ಲ ಚಂದ ನಮಗೆ ಹಚ್ಕೊಂಡು ಮುಂದೆ ನಿಂದಿರ್ತಾನೆ ನೋಡಂತ್ರಿ. ಎಟ್ಟು ನೋಡ್ತಾರೆ ನನ್ನ ನೋಡೋಂತ್ರಿ. ಈ ಥರ ಹೆಚ್ಚು ಹಡಗ್ಲಿ ಎಂಥ ಸೊಸಿ ಇದೆಯಾತು. ಹಾಂ, ಒಟ್ಟ ಒಂದು ದಗದ್ ಗೊತ್ತಿಲ್ಲ, ಒಂದು ಬಗಸ್ ಗೊತ್ತಿಲ್ಲ, ಮನೆ ಎಲ್ಲ ರಟ್ಟ ರಟ್ಟ ರಟ್ ರಟ್ಟ ಮಾಡ್ತೈತೆ ನೋಡಿ ಯವ್ವ. ಇದು ನನಗಂತೂ ಜೀವ್ ಜೀವ್ ಕೊಳೆ ಬತ್ತ ಯವ್ವ. ಇಲ್ಲಿ ನಾನಂತೂ ಹೋಗಿ ಹೊರ ಕುಂದಿರ್ತಾನ, ಹೆಂಗಾರ ಮಾಡಿ ತಂದು ಕೊಡ್ಲಿ ತಿಂತಾನೆ. ಸಾಕು ಸಾಕಾಗಿ ಹೋಗೈತೆ ಯವ್ವ. ನನಗೂ ಏನು ನಿಗೋದಿಲ್ಲ, ನನಗೂ ನಿಗಿದ್ರೆ ನಾನು ಮಾಡ್ತೀನಿ, ನನಗೂ ಏನು ನಿಗೋದಿಲ್ಲ. ಅದಕ್ಕಾಗಿ ಮತ್ತೇನೇನು ಮಾಡ್ದೆ, ತಣ್ಣಗೆ ಕುಂದಿರ್ತಾನೆ ನಾನು. ಮಾಡಿಕೊಟ್ಟಾಗ ತಿನ್ನು ನನ್ನ ಕೆಲಸ. ಏನು ಮಾಡೋದು, ನಂದು ಹಣೆ ಬರ ಅಂತದೈತಿ. ಮಾಡಿಕೊಡ್ಲಿ, ಹಾಳಾಗಿ ಹೋಗ್ಲಿ ಹೋಕ್ಕ ನಾನು ಹೆಂಗಾರ ನೊಂದಿಸ್ಕೊಲಿ, ಬೇಕಾದ್ರೆ ಮಕ್ಕಳು ಯಾರ ಸುಟ್ಕೊಲಿ.
ಹೋಗ್ರಿ ಹೋಗ್ರಿ, ಮಾಡಕ್ಕೆ ಬರದರು ನೆಲ ಎಲ್ಲ ಡೊಂಕ್ ಅಂದ್ರಂತ ಹಂಗಾಯ್ತು ನಿಮ್ಮ ಬಳೆ, ನಡೀರಿ. ಇವ್ರಿಗೆ ಒಂದು ಗ್ಲಾಸ್ ನೀರು ತೊಗೊಂಡು ಉರಿ ನಿನ್ಸಕ್ಕಾಗತ್ತ ಇಲ್ಲದ ಮಾತಾಡ್ತಾರೆ. ಅಲ್ಲ, ಇವೆಲ್ಲ ನಾನು ಮಾಡೋದ. ಅಲ್ಲ, ಬೆಳಿಗ್ಗೆ ಎದ್ದ ಎಷ್ಟು ನಸಕಿನ್ಯಾಗ ಎದ್ದಾನೆ ಯವ್ವ. ನಾ ಬೆಳಿಗ್ಗೆ 7 ಗಂಟೆ ಆಗ್ಯದ ನಾ ಎದ್ದಾಗ, ಬೆಳಿಗ್ಗೆ ನಸಕ್ಲೆ ಎದ್ದಾನೆ. ಎದ್ದ ಅವಂಗಟ್ಟು ಉಪ್ಪಿಟ್ಟು ಮಾಡಿಕೊಟ್ಟ. ಹಾಂ, ಹೋಗಿ ಮಕ ಹಲ್ಲು ತಿಕ್ಕೊಂಬರ್ಬೇಕಾರ 9 ಗಂಟೆ ಆತ. ಈಗ ಬಂದ ಅನ್ನಕ್ಕಿಟ್ಟು ಚಾ ಮಾಡಾಕತ್ತಾನ, ಮತ್ತು 10 ಗಂಟೆ ಆಗೈತಿ. ಈಗ ಬೆಳಕು ಆಗಾಕತ್ತೈತಿ, ಮತ್ತು ಚಾ ಬೇಕಾ ಚಾ ಬೇಕಂತ ಬಡ್ಕೋತಾಳ ನಮ್ಮ ಅತ್ತಿ. ಎಲ್ಲಿ ಕುಂತಿದ್ಲಿ ಹೇಳ. ಅಲ್ಲ, ಇನ್ನೂ ಬೆಳಕು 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 ಈಗ 10 ಗಂಟೆ ಆಗತತ್ವ. ಯಾರು ಇಷ್ಟಲಾಗ ಚಾ ಮಾಡ್ತಾರೆ ಹೇಳು? ನಮ್ಮಾಗ ನಮ್ಮ ಮನ್ಯಾಗೆಲ್ಲ ನಮ್ಮ ಅವ್ವ ಚಾ ಮಾಡಿಕೊಡ್ಬೇಕಾರೆ 12 ಆಕ್ಕಿತ್ತು ನನಗೆ. ನೋಡುವ, ಇಷ್ಟ ಊರಿನ ಒಂದು ಹೋತ. ಹಾಂ, ಈಗೇನು ಚಾ ಹೋಗ್ತತೆ ಏನು ಹೋಗ್ತತೆ? ಹಾಂ, ನೋಡ, ಅಲ್ಲೇ ಅನ್ನ ಅಲ್ಲೇ ಉಂಗುಳು ಹೋಗೈತೆ. ಅದಕ್ಕೆ ಕಿಚ್ಚದಾಗ ಕೆನ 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 ಕಿಂಡೈತಿ ಅನ್ನ, ಅಲ್ಲೇ ಉಂಗುಳಿ ಹೂವಿನಂಗೆ ಅನ್ನ ಆಗೈತಿ. ಇದ್ರ ಜೋಡಿ ಕುಡ್ರೆ ಬಳೆ ಆಕತನ ಬಳೆ. ಸರಿವಾ, ನಿನ್ನಿಂದ ಬಡ್ಕೊಳಕತ್ತತಿ. ಒಂದಿಟ್ಟು ಹೋಗಿ ನಾನು ಇದನ್ನು ಮಾಡಿ ಬರ್ತಾನೆ, ರೆಡಿಯಾಗಿ ಬರ್ತಾನೆ ಜಳಕ ಮಾಡ್ಕೊಂಡು. ನೋಡ ಯವ್ವ, ಪಡಿಶಾಂಟಿ ಅನ್ನ ಚಾ ಮಾಡಿ ಊರಿನ ಉನ್ಸೇತಿ. ಒಂದು ಕಪ್ ಚಾ ಹಾಕೊಂಡು ಕೊಟ್ಟು ಬಂದಿರ, ಇದ್ರ ಕೈ ಏನು ಸೇದಕ್ಕಿದ್ವ, ಇದ್ರ ಬಾಯಿ ಏನು ಸೇದಕ್ಕಿತ್ತು. ಹಾಂ, ಅತ್ತಿ ಅಲ್ಲಿ ಕಾಯ್ಕೊಂತ ಕುಂತಿರ್ತಾಳ. ಬೆಳಿಗ್ಗೆ 8 ಗಂಟೆಗೆ ಎದ್ದಾನೆವ್ವ. ಇದು ಎತ್ತೆ ಎತ್ತೆ ಯವ್ವ, ಕನ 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 7ಕ್ಕೆ ಎತ್ತೆ ಯವ್ವ ಇದು. ಹಾಂ, ನಮ್ಮ ಕಾಲದಾಗೆಲ್ಲ ನಾವು ಬೆಳಗಿನ 4 ಗಂಟೆ ನಸಕ್ನ್ಯಾಗ ಸೂರ್ಯ ಉದಯ ಆಗೋಕ್ಕಿಂತ ಪೈಲ ಎದ್ದು ಎಲ್ಲ ಕೆಲಸ ಮುಗಿಸಿರ್ತಿದ್ವು. ಈಗ ಬೆಳಿಗ್ಗೆ 7ಕ್ಕೆ ಎದ್ದು ಗಂಟೆಗೆ ಉಪ್ಪಿಟ್ಟು ಮಾಡಿ ಕೊಡ್ಬೇಕಾದ್ರೆ 8 ಗಂಟೆ ಆಗೈತಿ. ಆಮೇಲೆ ಮಸಡಿ ತೊಕೊಳಕ್ಕೆ ಹೋಗೈತಿ. ಇದು ಮಸಡಿಯಾಗ ನಮ್ಮ ದರಿಲಿ ಬಂದು ಮತ್ತು ಹಿಂದಗಡೆ ಯವ್ವ, ಯಾಕೋ ನಾಯಿ ಭಾಳ ಬಗಳಾಕತ್ತಾವು. ಏನು ಬಂದೈತೋ ಬೀದಿ ನಾಯಿಗಳಿಗೆ. ಬೀದಿಯಾಗ ನಾಯಿ ತುಂಬ್ಯಾ ನೋಡುವ. ರಾತ್ರಿ ಹಂಗೆ ಅಂತಿರ್ತಾವ. ಈ ಪಿಸರಿ ಬಂದ ನನಗೆ ಚಾ ಕೊಡ್ತಾನ, ತಡ್ಕೊಳಕೋಲಿವ. ಬೆಳಿಗ್ಗೆ ಒಂದು ಗ್ಲಾಸ್ ನೀರು ಕುಡಿಬೇಕು ಮೊದಲೇ. ಗಂಟ್ಲೆಲ್ಲ ಒಣಕತ್ತತ್ತೆ. ತಂದು ಕೊಡ್ತಾಳ ತಂದು ಕೊಡ್ತಾಳ ಅಂತ ಕುಂತೇನಿ, ತಂದು ಕೊಟ್ಟಿಲ್ಲ. ಅದಕ್ಕೆ ನಾ ಒಂದು ಗ್ಲಾಸ್ ಕಟ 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 ನೀರು ಕುಡ್ದು ಆಮೇಲೆ ಹೋಗಿ ಚಾ ಹಾಕೊಂಡು ಕುಡ್ದು ಬಿಡ್ತಾನೆ. ಬಗ್ವಾಳ ತಾ ಏನಾರ ಮಾಡ್ಕೊಂಡು ಕುಂದ್ರಕ. ಅದೊಂದು ಎರಡು ಭಟ್ರ ಅದಾವು, ತಿಂದ ಚಾ ಕುಡ್ದ್ನಿ ಅಂದ್ರೆ ಹಾಂ ಅಲ್ಲತ್ತ ಒಂದು ಅರ್ಧ ತಾಸು ಬಿಟ್ಟು ನೋಡಿ ಸಾಕಷ್ಟು ಹಣ್ಣು ತಂದಿಟ್ಟ ನನ್ನ ಮಗ ಹೊಲ್ದಾಗಿನು ಎಲ್ಲ ಒಂದೊಂದು ಕುತ್ಕೊಂಡು ತಿಂದು ಬಿಡ್ತಾನೆ. ಯವ್ವ, ಚಾ ಹಾಕ್ಕೊಂಡನೆ ಯವ್ವ, ಅದು ಏನಾರ ಮಾಡ್ಕೊತ ಹೋಗತ್ತ. ಚಾ ಹಾಕೊಂಡು ತೆಗೆದು ಸೈಡ್ಗೆ ಇಟ್ಟೇನಿ, ಬಂದಾರ ಕುಡಿಯವತ್ತು ನನ್ನಾರ ಬೀಳುವಲು. ನಂಗೆ ಒಬ್ಬಾಕೆ ಹಾಕೊಂಡ್ಲ ಸಾಕು, ಹಾಕೊಂಡು ಹೋಗಿ ಕುಡ್ದೆ ಬರ್ತಾನೆ. ಅತ್ತೀರಿ, ಅಯ್ಯ ನನ್ನ ಸೊಸೆಯ ನೋಡಯ್ಯವ್ವ. ಹಾಂ, ಹನಿ ಮೇಲೆ ಕುಂಕುಮ, ಕೈಯಾಗ ಬಳಿ, ಮೂಗನ್ಯಾಗ ನತ್ತ, ಕೊಳ್ಳಾಗ ಸರ. ಹಾಂ, ಎಷ್ಟು ಚಂದ ಕಾಣಕತ್ತದ ನೋಡ ನನ್ನ ಸೊಸೆಯ. ಹಿಂಗ ಇರ ತಾಯಿ. ಅಲ್ಲ, ಇಷ್ಟು ಚಂದ ಇರು ನನ್ನ ಮಗಳ, ಹೋಗಿ ಅದೆಲ್ಲ ಬಿಚ್ಚಿ ಬಿಚ್ಚೋಲಿ ಗೌರಮ್ಮನ್ ಥರ ಇರ್ತೀಯಾಕ? ಹೋಗಿ, ನಾನು ಚಹಾ ಹಾಕೊಂಡನೇವ, ನೀ ಬಂದಿಲ್ಲ ಅಂತೇಳಿ ನೀನು ಒಂದು ಕಪ್ ಚಹಾ ಹಾಕೊಂಡು ಕುಡಿ. ಆಮೇಲೆ ನೀನು ಮೈ ತಮ್ಮನಿ ಬರ್ತಾನ, ಅವಂಗೊಂದು ಕಪ್ ಹಾಕಿ ಕೊಡಂತೀವ. ಹಾಂ, ಹಾಂ ರೀ ಅತ್ತಿ, ಆಯ್ತು, ನೀವು ಹೋಗಿ ಕುಡಿಯೋಗ್ರಿ, ನಾನು ಹಾಕೊಂಬರ್ತೇನೆ ರೀ. ಅಲ್ಲೇ ಕುಂತ ಪಡಸಲ್ಲೇ ಕುಡಿಯೋಣ್ರಿ. ಇಲ್ಲಿ ಎಲ್ಲ ನೆಲಕ್ಕೆ ಹೊಡೆದೈತ್ರಿ. ಹಾಂ, ಅದಕ್ಕಾಗಿ ಅಲ್ಲೇ ಕುಂತು ಕುಡಿಯೋಣ್ರಿ. ಯಾಕೋ ನನಗೆ ಇಲ್ಲಿ ಜೀವ ಕೊಡಾತ್ರಿ ಅಡುಗೆ ಮನ್ಯಾಗ. ಅಲ್ಲಲ್ಲಲ್ಲಲ್ಲಲ್ಲೇ, ನಮ್ಮಪ್ಪನ ಮನೆಯಿಂದ ಒಂದು 5-6 ಲಕ್ಷ ರೂಪಾಯಿ ತಂದಿದ್ದಂದ್ರೆ ಒಂದು ಗಂಟೆ ಒಂದು ದೊಡ್ಡ ಬಿಲ್ಡಿಂಗ್ ಹಾಕ್ಸ್ಬಿಡ್ಬೋದಾಗಿತ್ತ ಅಲ್ವೇ? ನಮ್ಮಪ್ಪನ ಮನೆಯಿಂದ ತರೋದಾಗಿದ್ರೆ ಇಲ್ಲಿ ಯಾಕೆ ಬರ್ತೀನಿ ರೀ ಅತ್ತಿ? ಅಲ್ರಿ, ನಮ್ಮಪ್ಪನ ಕೊಡೋದಾಗಿದ್ರೆ ದೊಡ್ಡ ಮನೆಗೆ ಹೋಗ್ತೀನಿ ನಾನು, ಇಲ್ಲಿ ಯಾಕೆ ತಿರ್ಕೊಂಡ್ ತಿನ್ನೋರ್ ಮನೆಗೆ ಬರ್ತಿದ್ದೀನಿ ಅಲ್ವಾ ಅತ್ತಿ? ಇದ್ರ ಜೋಡಿ ಮಾತಾಡ್ಕೊಂತ ಕುಂತ್ರೆ ನಮ್ಮ ಮರ್ಯಾದೆ ನಾವ ತಕ್ಕೋದು. ಅವೇನೋ ಅಂತಾರಲ್ಲ, ತಿಂದದ್ದೆಲ್ಲ ಉಂಡದ್ದಲ್ಲ. ಇದ್ರ ಜೋಡಿ ಭಾಷಣ ಹಾಕಾವ. ನನ್ನ ಚಾ ಎಲ್ಲ ಆರೆ ಎಮ್ಮೆ ಹುಚ್ಚಾದಂಗೆ ಆಕತ್. ಮತ್ತೆ ಇಲ್ಲಿ ಉಸಾತಿ ಹೋಗಿ ಗಟ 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 ಚಾ ಕುಡಿತಾನೆ ನಾನು. ಅಲ್ಲಿ ಭಟ್ರ ಮುಚ್ಚಿಟ್ಟು ಬಂದಂತ ತಿಂದ ಕುಡ್ದ ಬರ್ತಾನೆ. ಈಕೆ ಬಿಚ್ಚಲ್ಲಿ ಗೌರಮ್ಮ, ಈಕೆ ಬಿಚ್ಚಲ್ಲಿ ಗೌರಮ್ಮ. ಹಿಂದಿ ನುಡಿಯೋದಾಗ ನೋಡಿದ್ರೆ ಯಾರೂ ಇಲ್ಲ ನಾನು ಮತ್ತೆ ಅಂದ್ರಿ. ಹಂಗೆ ನಮಗೂ ನಿಮಗೆ ಇಂಟ್ರೆಸ್ಟ್ ಬರಲಿ ಅಂತ ಹೇಳಿ ಹಂಗೆ ಒಬ್ಬೊಬ್ಬರನ್ನ ಕಾಮಿಡಿಗಳು ಹಾಕೊಂಡಕ್ಕೆ ತಮ್ಮನೆಯಿಂದ ನಮ್ಮ ಚಾನಲ್ ಬೆಳಿಬೋದು ಅಂತ ನಂಗೆ ಅನ್ಸೈತಿ. ಅದಕ್ಕೆ ತಮ್ಮನಿನೂ ಹಾಕೋತಾ ಇದ್ದೀನಿ ರೀ. ಹಂಗೆ ನೋಡ್ಕೊಂತ ಇರ್ರಿ. ಮತ್ತು ಮುಂದೆ ಇದೊಂದು ಸ್ವಲ್ಪ ಕಾಮಿಡಿ, ಒಂದು ಸ್ವಲ್ಪ ಸೀರಿಯಸ್. ಮತ್ತು ರಾಧಾನಂತೂ ಮರಿಬೇಡ್ರಿ, ರಾಧಾನ ಹಾಕೇ ಹಾಕ್ತೇನೆ ರೀ ನಾ. ಕರ್ಲಿನ ಕುಡಿ ತುಂಬ ಚಂದ ಐತ್ರಿ, ನೋಡ್ಕೊಂತ ಹೋಗ್ರಿ. ಹಂಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಶೇರ್ ಮಾಡಿ ಹೋಗ್ರಿ. ಮತ್ತು ಹಂಗೆ ವಿಡಿಯೋ ನೋಡಿ ನೋಡಿ ಸುಮ್ಮ ಹೋಗಾಕತ್ತಂದ್ರೆ ಹೆಂಗ್ರಿ ಮತ್ತು? ಅಲ್ಲ, ನಾವು ಕಷ್ಟಪಟ್ಟು ಮಾಡಿದ್ದಕ್ಕೆ ಒಂದು ಪ್ರತಿಫಲ ಅಂತ ಬೇಡನ್ರಿ? ಅಲ್ರಿ, ನೀವು ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ನೋಟಿಫಿಕೇಷನ್ ಸಿಗತ್ತೆ ರೀ, ನಮಗೂ ಇಂಟ್ರೆಸ್ಟ್ ಬರ್ತೈತೆ ರೀ. ಮತ್ತು ನೋಟಿಫಿಕೇಷನ್ ಅಂತ ನೋಡ್ರಿ, ನಾ ಹಂಗೆ ಅನ್ಬಾರ್ದಲ್ಲ ರೀ. ನನಗೂ ಒಂದೊಂದು ಸ್ವಲ್ಪ ಸ್ವಲ್ಪ ಮಾತಾಡಕ್ಕೆ ಬರೋದಿಲ್ಲ ರೀ ಇಂಗ್ಲೀಷ್, ಆದರೂ ಒಂದು ಸ್ವಲ್ಪ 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 ಮಾತಾಡ್ತಾನೆ ರೀ. ಅಲ್ರಿ, ನೀವು ಪ್ರೀತಿಯಿಂದ ನಮಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಖುಷಿಯಿಂದ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೇನೆ ರೀ. ನಿಮಗೂ ಚಲೋ ಚಲೋ ಕತಿನ ಮಾಡಿ ಹಾಕ್ಬೇಕಂದ್ರೆ, ನಿಮಗೆ ನಗಸ್ಬೇಕಂದ್ರೆ ರೀ ನೀವೇನು ಮಾಡ್ಬೇಕು ರೀ? ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಒತ್ತಿ, ಪಕ್ಕದಾಗ ಬೆಲ್ ಇರ್ತೈತೆ ರೀ, ಬೆಲ್ ಒತ್ತಿರ ಅಂದ್ರೆ ಒಂದು ಲೈಕ್ ಕೊಟ್ಬಿಡ್ರಿ ಸಾಕ್ರಿ. ನಾವು ಮಾಡಿದ್ದಕ್ಕೂ ಸಾರ್ಥಕ ಆತ್ಕೊಂಡ್ರಿ. ನನಗೇನಿಲ್ಲ ಅಂದ್ರೆ ನೀವು ಒಂದು ತಿಂಗ್ಳದಾಗ 1000 ಸಬ್ಸ್ಕ್ರೈಬರ್ ಆಗಬೇಕು ರೀ. ಅದಕ್ಕೆ ನಾನು ಇಷ್ಟೊಂದು ಕಷ್ಟಪಡತ್ತೇನೆ ರೀ. ಪ್ಲೀಸ್ ಮಾಡ್ತೀರಲ್ರಿ? ಮಾಡೇ ಮಾಡ್ತೀರಿ. ನೀವು ವೀಕ್ಷಕರು ಒಳ್ಳೆಯವ್ರಿದ್ದೀರಿ. ನನ್ನ ವ್ಯೂವರ್ಸ್ಗೆಲ್ಲನೂ thank you so much ರೀ. ಮತ್ತು ಹಿಂಗೆ ನನ್ನ ವಿಡಿಯೋ ನೋಡ್ತಾ ರೀ. ಈಗ ನನ್ನ ರಾಧಾ ಬರ್ತಾಳ ನೋಡಿರಿ. ನನ್ನ ಮೊಮ್ಮಗಳು ಬರ್ತಾನಂದಾಳು, ಇನ್ನು ಯಾವಾಗ ಬರ್ತಾಳ? ನಿನ್ನ ರಾತ್ರಿನ ಹತ್ತಿದಾರಂತ ಆಕೆ ಬರ್ತಾಳಂತೆ. ನಾನು ಲಘು ಎದ್ದು ಕಾಯಾಕತ್ತೀನಿ ಆಕೆ ದಾರಿ, ಯಾವಾಗ ಬರ್ತಾಳನವ? ಹಲೋ ಹಲೋ, ಹಲೋ, ಹೇಳು ಮಗಳ, ಆರಾಮದೇನ? ಏನ ಇಡ್ ದಿನ ಆಗೈತಿ, ಅವನ ನೆನಪಾಗಿಲ್ಲ ನಿನಗ? ಹಂಗೇನಿರ್ಬೇ, ಬರೇ ನನಗೆ ಗೊತ್ತೈತ್ಲ ಮನ್ಯಾಗ ಮಕ್ಕಳ ಚಿಂತೆನ. ಮತ್ತು ಇಲ್ಲೆಲ್ಲ ನಾವು ದ್ಯಾಮವ್ವನ ಉಡಿ ತುಂಬಾಕ ಎಲ್ಲ ರೆಡಿ ಮಾಡ್ಕೊಂಡಾವೆ ಎಲ್ಲ. ನಾಳೆ ಮಂಗಳವಾರ ಉಡಿ ತುಂಬ್ತಾರು. ಮತ್ತು ರಾಧಾ ಬಂದ್ಲಂದ್ರೆ ಇಂದು ಬರ್ತಾನಂದೇಳಲ್ವ, ಅದಕ್ಕೆ ಆಕೆ ಬಂದ್ಲಂದ್ರೆ ರಾಧಾನ ಮತ್ತು ದೀಪಕ್ಕನ ನಿಮ್ಮ ಮನ್ಯಾಗ ಎಲ್ಲರೂ ನಿನ್ನ ಸೊಸಿನ, ಅಣ್ಣನ ಮಗಳ ಮೀನಾ ಅದಾಳಲ್ಲ ಆಕಿನ, ಹಂಗೆ ಅಪ್ಪನ್ನ ಎಲ್ಲ ಕರ್ಕೊಂಬಂದ್ಬಿಡುವೆ. ನಮ್ಮತ್ತನ ಎಲ್ಲರಿಗೂ ಹೇಳೇನಂತ ಹೇಳಿ. ಎಲ್ಲರಿಗೂ ಫೋನ್ ಹಚ್ಕೊಂಡು ಕುಂದ್ರಕ್ಕೆ ಆಗೋದಿಲ್ಲ, ನನಗೂ ದಗದು ಭಾಳ ಐತಿ. ಕರ್ಚಿಕಾಯಿ ಮಾಡಬೇಕು, ಚಕ್ಲೆ ಮಾಡಬೇಕು, ಚೂಡ ಹಚ್ಚಬೇಕು, ಎಲ್ಲ ಒಬ್ಬಾಕೆ ಬಡ್ಕೋಬೇಕು. ಗೌರೇಟ್ ಇದ್ದಿರ ಸಹಾಯ ಮಾಡ್ತೇವೆ ಹೋದ್ರ ಸಾಕಿದ್ಲ. ಈಗ ಮತ್ತು ಒಬ್ಬಾಕೆ ಎಲ್ಲ ನಾನೇ ಮಾಡ್ಕೋಬೇಕು. ಚಕ್ಲೆ, ಹೋಳ್ಗೆ, ಕರ್ಚಿಕಾಯಿ, ಚೂಡ ಹಚ್ಕೊಳ್ಳೋದು, ರವೆ ಉಂಡೆ ಕಟ್ಕೊಳ್ಳೋದು, ಎಲ್ಲ ಮಾಡ್ಬೇಕು. ಇಲ್ಲೇ ಒಬ್ಬರ ಹೊಸ್ದಾಗಿ ಬಂದಾರ ಬಿ, ಅವರು ಬೇರೆ ಊರಾಗಿದ್ರು ಹಳ್ಳ್ಯಾಗ, ಅದಕ್ಕಾಗಿ ಅವ್ರು ಬಂದಾರ. ನೋಡೋಣ, ಆಕಿನ ಕರೆದ್ರ ಕರಿತೇನೆ. ಏನು ನನ್ನ ಮಗಳು ಅಷ್ಟೆಲ್ಲ ನೀವು ಒಬ್ಬಾಕೆ ಯಾಕೆ ಮಾಡ್ತೀಯವ್ವ? ನಾನು ಇಲ್ಲೇ ಒಂದು ಪಾವ ಬ್ಯಾಳಿ ತರ್ಸಿನ, ಕಡ್ಲಿ ಬ್ಯಾಳಿ ತರ್ಸಿಂದ ಸಂಜೆ ಮುಂದೆ ರಾಧಾ ಬಂದ ಕೂಡಲೇ ನಾನು ರಾಧಾ ಹೋಳಿಗೆ ಮಾಡ್ತೇವೆ, ಆಮೇಲೆ ಚಪಾತಿ ಮಾಡ್ಕೋತೇವೆ, ಉದುರು ಜುನ್ಕ ಮಾಡ್ಕೋತೇನೆ, ಚಕ್ಲೆ ಮಾಡ್ಕೋತೇನೆ. ಇಲ್ಲೇ ಎಲ್ಲ ನಾವು ತೊಗೊಂಡ ಕಾಸ ಬರ್ತಾವ. ನೀ ಏನು ಮಾಡಲ್ಲೇ, ಚೋಡ ಅಟ್ ಹಚ್ಚು, ಆಮೇಲೆ ಉಂಡಿ ಅಟ್ ಕಟ್ಟು ನಂತ ನಾನು ಬಂದ್ಮೇಲೆ ಸುಳ್ಳು ಅವ್ರನ್ನ ಇವ್ರನ್ನ ಯಾಕೆ ಕರಿತಿ? ನಾನು ರಾಧಾ ನೀನು ಮಾಡೋನು. ಗೌರಿ ಅಂತೂ ಬರ್ದಂಗೆ ಹಳ್ಳವಳಿ ದಾಟಬಾರ್ದಲ್ಲ, ಮತ್ತು ಫಸ್ಟ್ನೇ ಹೊಟ್ಟಿಲದಾಳ. ಅದಕ್ಕಾಗಿ ಬಂದ ಮೇಲೆ ರಾಧಾ ಅಂತೂ ಇನ್ನೂ ಸುದ್ದಿ ಹೇಳಿಲ್ಲ, ಗೌರಿ ಹೊಟ್ಟೆಲೇ ಇದ್ದದ. ಅಲ್ಲೇ ಬಂದ ಕೂಡಲೇ ಅಂದ್ರೆ ಸಿಹಿ ಸುದ್ದಿ ಅಲ್ಲೇ ಹೇಳುನು. ಮತ್ತು ಅದಕ್ಕೆ ಎಲ್ಲ ನಾವು ಮಾಡ್ಕೊಂಡವು, ಇನ್ನೆಲ್ಲ ತರ್ಸೇನ ನಿಮ್ಮ ಅಪ್ಪನ ಕಡೆ ಎಲ್ಲ ಸಂಜೆ ಮಾಡಿ ಮತ್ತು ನಾಳೆ ತೊಗೊಂಡು ಬರ್ತೇವೆ. ಏನು ನೀ ಏನು ಇದನ್ನ ಮಾಡಕ್ಕೆ ಹೋಗ್ಬೇಡ. ಇಂದ ರವಿವಾರ ಐತೆ, ನಾವು ನಾಳೆ ಮಾಡ್ತೇವೆ ಸಂಜೆಗೆ. ಇದು ನಾಳೆ ಮಧ್ಯಾಹ್ನ ಮಾಡಿ ಸಂಜೆಗೆ ತೊಗೊಂಬಂದ್ಬಿಡ್ತೇವೆ. ನೀವು ಉಳ್ದದ್ದನ್ನೆಲ್ಲ ಅಲ್ಲೇ ಮಾಡ್ಯಾರತ್ತೇನ. ಮತ್ತು ನೀ ಏನು ಭಾಳ ಇದನ್ನ ಮಾಡಕ್ಕೆ ಹೋಗ್ಬೇಡವ, ದುಂದಿಲ್ಲ ಏನು ಮಾಡಕ್ಕೆ ಹೋಗ್ಬೇಡ. ಎಟ್ನ ಗೊತ್ತದ ಅಷ್ಟು ಮಾಡು. ಎರಡು ದೇವ್ರದಷ್ಟು ಉಡಿ ತುಂಬಿ ದೇವ್ರೇನೋ ಅದು ಮಾಡ್ಬೇಕು ಅನ್ನೋಂತಲ್ಲ, ನಮ್ಮ ಮನಸಾರ ನಾವು ಎಷ್ಟು ಮಾಡ್ತವಲ್ಲ ಅಷ್ಟು ಮಾಡಿರ ಆತವ. ಏನು ಅಷ್ಟು ಮಾಡು, ದುಡ್ಡು ದುಡ್ಡು ಮಾಡ್ಕೊಳಕ್ಕೆ ಹೋಗ್ಬೇಡ. ಎಲ್ಲ ಒಬ್ಬಾಕೆ ಅದಿ, ಏನು ನೆಗೋದಿಲ್ಲ, ಅಷ್ಟೇ ಮಾಡ್ಕೊತ ಹೋಗ್ಯವ ನನ್ನ ಮಗಳ. ಏನು ನಾನು ಬರ್ತೇನೆ, ಎಲ್ಲರೂ ಜೋಡಿಲೇ ಮಾಡಿರಾತ್. ನೀ ಹೆಂಗೆ ಒಬ್ಬಾಕೆ ಮಾಡ್ಕೊತ ಕುಂತೆ ಅಂದ್ರೆ ಮದ್ದ ಚಿಂತೆ ಐತೆ ನಿನ್ನ ಮಕ್ಕಳದ ನನ್ನ ಮಗಳ. ಅದಕ್ಕೆ ನಾ ಹೇಳ್ತೈತಲ್ಲ. ಆಯ್ತು ಬಿ, ಹಂಗಾರ ಹಂಗೆ ಮಾಡೋಣ. ಅಂದ್ರೆ ಇಲ್ಲೇ ಒಬ್ರು ಬಂದಿದ್ರ, ಅವರು ಭಾಳ ಹಚ್ಕೊಂಡು ಮಾತಾಡ್ತಾರೆ. ನಾನು ಚಿಗೋರಿ ಅಂತಾನ ಅವ್ರಿಗೆ. ಚಲೋ ಅದಾರು ಅವರು. ಪೈಲ ಬೇರೆ ಊರಾಗಿದ್ರಂತ, ಇಲ್ಲೇ ಹೊಲ ಅದು ತೊಗೊಂಡ ಈಗ ಒಂದು ಹಳಿ ಮನೆ ಇತ್ತಿಲ್ಲಿ, ಆ ಮನೆ ತೊಗೊಂಡಾರ ಅವ್ರು. ಏನು ಕೆಡಿ ಕಟ್ತಾರ, ಏನು ಮಾಡ್ತಾರ, ದೊಡ್ಡ ಹಳಿ ಮನೆ ಐತಿ ಇವಾದ, ಕೆಡಿ ಕಟ್ತಾರ, ಏನು ಮಾಡ್ತಾರ. ಅವ ಹುಡುಗ ಯಾವುದೋ ಹುಡುಗಿನ ಲವ್ ಮಾಡಿ ಓಡಿಸ್ಕೊಂಬಂದು ನಾನು ಬೆಂಗ್ಳೂರು ಆಕಿನ. ಅದು ಸುದ್ದಿ ಗೊತ್ತಾಕತ್ತಂತೆ ಊರು ಬಿಟ್ಟ ಆ ಹುಡುಗಿನ ಈ ಹಳ್ಳಿ ಕರ್ಕೊಂಬಂದಾನ. ಇಲ್ಲೇ ಇದ್ದದ್ದು ಹೊಲ ಎಲ್ಲ ಮಾರಿ ಮನೆ ಮಾರಿ ಬಂದಾನಲ್ಲ, ಇಲ್ಲೇ ಹೊಲ ತೊಗೊಂಡು ನಾನು ಒಂದು ಹಳಿ ಮನೆ ತೊಗೊಂಡು ನಾನು. ಇನ್ನು ಅದನ್ನ ಮನೆ ಕಟ್ಬೇಕಲ್ಲ. ಆ ಹುಡುಗಿ ನೋಡ್ರಿ ಇಲ್ಲಿ ಇಂದ್ರವಾತು ಇಂದ್ರವಾತು, ಆತರ ಹೆಸರು ನೋಡ್ರಿ ಇಂದ್ರಾಣಿ ಐತಿ. ಅವ್ರ ಅತ್ತಿ ನೋಡ್ರಿ ಈರಿ ಈರಿ ಅಂತ ಕರಿತಾಳೆ. ಹಂಗೆ ಒಂದು ಸವನ ಅದನ್ನು ಅರ್ದು ಕುಡಿತಾಳ ನೋಡುವ ಅವ್ರ ಅತ್ಯಾರ. ಹೇಳ್ತಾನೆ ನಿನಗೆ ಅಷ್ಟು ಕಾಡಾಕತ್ತಾಳ. ಅದಕ್ಕಾಗಿ ಅದನ್ನ ನೋಡಿ ಕೆಲಸ ನನಗೆ ನನ್ನ ಮಕ್ಕಳ ನೆನಪು ಬಂದ್ಬಿಡ್ತತಿ. ಏನು ಮಾಡ್ತಿ ನೋಡು ನನ್ನ ಮಗಳ, ಎಲ್ಲಾರು ಹಂಗೆ ಎಲ್ಲರೂ ಇರೋದಿಲ್ಲ. ನಮ್ಮ ರಾಧಾಗಷ್ಟು ಕಷ್ಟ ಇತ್ತು, ಗೌರಿ ಅಂತೂ ಆರಾಮದಾಳು, ಏನು ಚಿಂತೆ ಮಾಡಬೇಡ. ಎಲ್ಲರೂ ಹಬ್ಬಕ್ಕೆ ಬರ್ತಾವು ಅಲ್ಲೇ ನೋಡೋಕೆ ಆತವು. ಇಡ್ಲಿ ಯಾಕೋ ಲೇಟಿ ಬರಾಕತೈತಿ. ರಾಧಾ ಬರ್ತಾ ಅಂತೇಳಿ ಬೆಳಗಿನ 5 ಗಂಟೆಗೆ ಎದ್ದು ಕುಂತಾನೆ ಜಳಕ ಮಾಡಿ ರೆಡಿಯಾಗಿ ಇನ್ನ ತನ ಬರ್ವಾಳ. ಆಕೆ ಬರೋ ದಾರಿನ ಕಾಯಕತ್ತಾನ ನೋಡು, ಯಾವಾಗ ಬರ್ತಾಳೆ ನನ್ನ ಮೊಮ್ಮಗಳನ್ನ ಯಾವಾಗ ನೋಡ್ತಾನೆ. ಬರೀ 2 ದಿನ ನೋಡಿಲ್ ನೋಡಿವ, ಆಕೆ ನೋಡೋಂಗ ಆಗತ್ತ ನನಗರ. ಏನು ಮಾಡ್ತಿ ಹಂಗೆ ತಗೋಬೇ ಅದ ಮೊಮ್ಮಕ್ಕಳನ್ನ ನಿನಗೆ ಬಿಟ್ಟಿರಕ್ಕಾಗೋದಿಲ್ಲ, ಅದಕ್ಕೆ ಹಂಗೆ ಅನ್ಸಾತತಿ ನನಗೆ. ನನ್ನ ಮಗಳನ್ನ ಯಾವಾಗ ನೋಡೇನೋ ಅಂತ ಅನ್ಸಾಕತ್ತತಿ. ಏನು ಮತ್ತೆ ನಿನಗೆ ಅನ್ಸೋದಿಲ್ಲ. ಆತು ಹಂಗಾರೆ ನಾ ಇಲ್ಲೇವ, ಭಾಳ ಕೆಲಸ ಐತೆ ಮನ್ಯಾಗ. ನಾನು ಮತ್ತು ಇನ್ನಟ್ಟು ಅಲ್ಲೇಟ್ ಇಲ್ಲೇಟ್ ಫೋನ್ ಹಚ್ತಾನೆ ಕಳ್ಳ ಬಳ್ಳಿಗೆ. ನೋಡೋಣ ಯಾರ್ಯಾರು ಬರ್ತಾರ. ಮತ್ತು ಹಚ್ಚಿಲ್ಲ ಅಂದ್ರೆ ಅದು ಒಂದು ಅಂತಾರೆ. ನನ್ನ ಗಂಡನ ಮನೆ ಕಡೆನೂ ಹಚ್ತಾನ, ನಮ್ಮ ಅತ್ತಿಗೆ ಹೇಳ್ತಾನೆ. ನಮ್ಮ ಅತ್ತೆ ಬರ್ತಾಳೆ ಈಗಂತೂ ಆಕಿ ಅತಿ ಸಿಕ್ಕಿವಿ ಕೇಳತ್ತಿಲೇವ, ದೊಡ್ಡ ಕೆಟ್ಟ ಕಾಡಾಕತ್ತಾಳು ನಮ್ಮ ಅತ್ತಿ. ಹಂಗೆ ತಗೋರ ಯವ್ವ, ಅವ್ರ ವಯಸ್ಸಾತಂದ್ರೆ ಹಂಗೆ ಕಾಡ್ತಿರ್ತಾರು, ನೀನು ಚಿಂತೆ ಮಾಡಬೇಡ ಆತಲ್ಲ.